ಎಸ್, ಇವತ್ತಿನ ಬಿಗ್ ಬಾಸ್ನಲ್ಲಿ ಆ್ಯಕ್ಚುಲಿ ಮಾನಸ ಅವರು ಹನುಮಂತು ಅವರ ಬಗ್ಗೆ ಒಂದು ಹೇಳಿಕೆಯನ್ನು ಕೊಡ್ತಾರೆ. ಅದು ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಸದ್ದು ಮಾಡ್ತು. ಅದರ ಬಗ್ಗೆ ಇವತ್ತು ನಾನು ಸಂಪೂರ್ಣವಾಗಿ ಹೇಳ್ತಾ ಹೊರಡ್ತೇನೆ. ಅದಕ್ಕಿಂತ ಮೊದಲು ಇವತ್ತಿನ ಬಿಗ್ ಬಾಸ್ನಲ್ಲಿ ಇಂಪಾರ್ಟೆಂಟಾಗಿ ಒಂದು ವಿಚಾರ ನಡೀತು, ಅದರ ಬಗ್ಗೆ ಹೇಳ್ಬಿಟ್ಟು ಆನಂತರ Hanumanta ಅವರ ಬಗ್ಗೆ ನಾನು ತೆಗೆದುಕೊಳ್ತೇನೆ. ಅದೇನಪ್ಪ ಅಂತಂದರೆ, ಇವತ್ತು ಹಳೆಯ ಕಂಟೆಸ್ಟೆಂಟ್ಸ್ಗಳು ಬಿಗ್ ಬಾಸ್ ಒಳಗಡೆಗೆ ಬಂದರು. ಎಸ್, ಅದರಲ್ಲಿ ಆ್ಯಕ್ಚುಲಿ ನಮ್ಮ ಗೋಲ್ಡ್ ಸುರೇಶ್ ಅವರು ಸಿಕ್ಕಾಪಟ್ಟೆ ಸದ್ದು ಮಾಡಿಬಿಟ್ರು ಇವತ್ತು. ಯಾವ ವಿಚಾರದಲ್ಲಿ ಅಂತಂದರೆ, ಭವ್ಯಗೌಡ ಮತ್ತು ತ್ರಿವಿಕ್ರಮ್. ಭವ್ಯಗೌಡಂಗೆ ಹೇಳ್ತಾರೆ, ನಿಮಗೆ ತ್ರಿವಿಕ್ರಮ್ ಅವರು ಪ್ರಪೋಸ್ ಮಾಡಿದಾರ, ಲವ್ ಪ್ರಪೋಸ್ ಮಾಡಿದಾರ ಅಂತ ಮಾಡಿದ್ದಾರೆ ಅಲ್ವಾ ಅಂತ ಕೇಳಿದ್ರೆ, ಆ್ಯಕ್ಚುಲಿ ಸಿಕ್ಕಾಪಟ್ಟೆ ಶಾಕ್ ಆದಂಥ ಭವ್ಯಗೌಡ ಆ ನಂತರ ಹೌದು ಅಂತ ಒಪ್ಕೋತಾಳೆ. ಎಸ್, ನಾನು ನಿಮ್ಮ ಇಬ್ಬರ ಮದುವೆಯನ್ನು ಮಾಡಿಸ್ತೇನೆ ಹೊರಗಡೆ ಬಂದ ಮೇಲೆ ಅಂತ ಆ್ಯಕ್ಚುಲಿ ಈ ಗೋಲ್ಡ್ ಸುರೇಶ್ ಅವರು ಹೇಳಿದರೆ, ಭವ್ಯಗೌಡ ಏನು ಹೇಳಿಕೆಯನ್ನು ಕೊಡ್ತಾರೆ ಅಂದರೆ, ನಾವು ನಾನು ಇನ್ನೂ ಮೂರು ವರ್ಷಗಳು ಮದುವೆ ಆಗಲ್ಲ, ಮೂರು ವರ್ಷದ ನಂತರದ ಮಾತುಗಳು ಅದೆಲ್ಲವೂ ಅಂತ ಆ್ಯಕ್ಚುಲಿ ಹೇಳಿಕೆಯನ್ನು ಕೊಡ್ತಾಳೆ. ಎಸ್, ನಮಗೆ ಕಟ್ಟ ಕಡೆದಾಗಿ ಕಾಡುವಂಥ ಪ್ರಶ್ನೆ, ಬಿಗ್ ಬಾಸಲ್ಲಿ ಆದಂಥ ಲವ್ಗಳೆಲ್ಲವೂ ಕೂಡ ಹೊರಗಡೆ ಸಕ್ಸಸ್ ಆದವಾ ಅನ್ನೋ ಒಂದು ಪ್ರಶ್ನೆ ಮೂಡಿ ಬರುತ್ತೆ. ಇದಕ್ಕೂ ಕೂಡ ಉತ್ತರ ಮುಂದಿನ ದಿನಗಳಲ್ಲಿ ನೋಡೋಣ. ಓಕೆ, ಇವಾಗ ಹನುಮಂತು ಅವರ ಬಗ್ಗೆ ಹೇಳೋದಾದರೆ, ಮಾನಸ ಅವರು ಆ್ಯಕ್ಚುಲಿ ಒಳಗಡೆಗೆ ಬರ್ತಾರೆ, Hanumanta ಅವರನ್ನು ಮಾತಾಡಿಸ್ತಾರೆ. ನಿನ್ನನ್ನು ಎಲ್ಲೋ ಇಡ್ತೀನಿ ಎಲ್ಲೋ ಇಡ್ತೀನಿ ಅಂತ ಹೇಳ್ಬಿಟ್ಟು ಹನುಮಂತು, ನೀನು ನನ್ನನ್ನು ಬಿಗ್ ಬಾಸಿಂದ ಹೊರಗಡೆ ಇಟ್ಟುಬಿಟ್ಟೆ ಅನ್ನುವಂಥ ಹೇಳಿಕೆಯನ್ನು ಮಾನಸ ಅವರು ಕೊಡ್ತಾರೆ. ಆ್ಯಕ್ಚುಲಿ ಇದು ಯಾವ ಮಟ್ಟಿಗಿನ ಹೇಳಿಕೆ ಅಂತಂದರೆ, ನಿಜವಾಗ್ಲೂ ಒಂಥರ ಬೇಸರದ ಹೇಳಿಕೆ. ಯಾಕೆ ಹನುಮಂತಿಗೆ ಆ ರೀತಿಯಾದಂಥ ಒಂದು ಕೆಟ್ಟ ಹೇಳಿಕೆಯನ್ನು ಕೊಡಬಾರದು ಮಾನಸ್ ಅವರು. ಮಾನಸ್ ಅವರು ಮಾಡಿದ್ದು ಕೂಡ ಇದು ಬಹಳ ಯಾರು ಕೂಡ ಸಹಿಸ್ಕೊಳ್ಳಲ್ಲ. ಯಾಕೆ ಹನುಮಂತು ಎಲ್ಲರ ಏಳಿಗೆಯನ್ನು ಬಯಸ್ತಕ್ಕಂಥವನು ಹನುಮಂತು. ಹನುಮಂತುಗಿಂತ ಒಂದು ಹೇಳಿಕೆಯನ್ನು ಕೊಟ್ಬಿಟ್ಟು ಆನಂತರ ಸ್ವಲ್ಪ ಕಾಮಿಡಿ ಕಾಮಿಡಿನೂ ಇರಲ್ಲ ಮರೆಯ, ಅಲ್ಲಿ ತುಂಬ ಸೀರಿಯಸ್ ಆಗಿ ಹೇಳ್ತಾಳೆ, ಒಂದು ಸ್ವಲ್ಪ ಕಾಮಿಡಿಯಾಗಿ ತೊಗೊಂಡು ಹೋಗೋಕ್ಕೆ ಪ್ರಯತ್ನವನ್ನು ಪಡ್ತಾಳೆ. ಹನುಮಂತು ಸ್ವಲ್ಪ ಬೇಜಾರಾಗ್ತಾನೆ ಒಂದು ಸಂದರ್ಭದಲ್ಲಿ. ಇನ್ನೊಂದು ಆ್ಯಕ್ಚುಲಿ ನೀವು ನೋಡಿರ್ಬೋದು, ನಮ್ಮ ಶಿಶಿಯವರು ಬಂದು shishir ಅವರು ಬಂದಾಗ, ಏಯ್ ಯಾರಿಗ್ರಿ ಇದು ಫಿನಾಲೆ ಟಿಕೆಟ್ ಸಿಕ್ಕಿರೋದು ಅಂದ್ಬಿಟ್ಟು ಅಂತ ವಿಚಾರಿಸ್ತಾರೆ ಹನುಮಂತುಗೆ ಅಂತಂದಾಗ, ಹೌದಾ ಹನುಮಂತು, ಏನು ಯಾವ ರೀತಿ ಬಿಲ್ಡಪ್ ಕೊಡ್ತಾನೆ shishir ಅಂದರೆ, ಏನು ನಾನು ಹೊರಗಡೆಯಿಂದ ಬಿಗ್ ಬಾಸ್ ನೋಡೇ ಇಲ್ಲ, ಒಳಗಡೆಗೆ ಬಂದು ಎಲ್ಲ ತಿಳ್ಕೊತಾ ಇದ್ದೀನಿ ಅನ್ನುವಂಥ ಒಂದು ಬಿಲ್ಡಪ್ಪನ್ನು ಕೊಡ್ತಾನೆ. ನಿಜವಾಗ್ಲೂ shishir ಅವರೇ, ಇದರ ಅವಶ್ಯಕತೆ Hanumanta ಅವರಿಗೆ ಇಲ್ಲ. Hanumanta ಅವರು ಫಿನಾಲೆಗೆ ಹೋಗಿದ್ದಾರೆ ಅಂತ ಇಡೀ ಕರ್ನಾಟಕಕ್ಕೆ ಗೊತ್ತು, ನಿಮಗೆ ಗೊತ್ತಿಲ್ವೇನ್ರಿ? ಎಸ್, ಇದು ಆ್ಯಕ್ಚುಲಿ ಹನುಮಂತು ಅವರಿಗೆ shishir ಅವರು ಮಾಡಿದಂಥ ಅವಮಾನ ಅಪಮಾನ ಅಂದರೂ ಕೂಡ ತಪ್ಪಾಗಲ್ಲ. ಏಕೆಂದರೆ ಹೊರಗಡೆಯಿಂದ ಬಿಗ್ ಬಾಸ್ ಆಲ್ಮೋಸ್ಟ್ ಒಳಗಡೆ ಇರ್ತಕ್ಕಂಥವ್ರು ಹೊರಗಡೆ ಹೋದ್ಮೇಲೆ ಬಿಗ್ ಬಾಸನ್ನು ನೋಡ್ತಾ ಇರ್ತಾರೆ, ಪ್ರತಿ ದಿನವೂ ನೋಡ್ತಾ ಇರ್ತಾರೆ. ಏಕೆಂದರೆ ನಾವು ಅವರಗಳನ್ನು ಇಂಟರ್ವ್ಯೂಗಳು ಮಾಡುವಾಗ ಬೇರೆಯವ್ರನ್ನ ಕೇಳಿದಾಗ ನಾವು ನೋಡ್ತಾ ಇದ್ದೀವಿ ಅಂತಲೇ ಹೇಳ್ತಾರೆ. ಆದರೆ ಈತ ಕೊಟ್ಟಂಥ ಶಾಕಿಂಗ್ ಹೇಳಿಕೆ ಅಪ್ಪ, ಯಾವ ಹನುಮಂತನ ಅಭಿಮಾನಿಗಳು ಕರ್ನಾಟಕದವರು ಕೂಡ ಸಹಿಸ್ಕೊಳ್ಳಲ್ಲ. ಇನ್ನೊಂದು ಅಂತಂದರೆ ಗೋಲ್ಡ್ ಸುರೇಶ್ ಅವ್ರನ್ನ ಎಲ್ಲರೂ ಮೆಚ್ಕೊಳ್ಳೇಬೇಕು. ಏಕೆಂದರೆ ಅಪ್ಪ ಬಂದ ಮೇಲೆ ಆ್ಯಕ್ಚುಲಿ ಇಬ್ಬರು ತಬ್ಬಿ ಮುತ್ತನ್ನು ಕೊಡ್ತಾರೆ. ಯಾರು? ಧನರಾಜ್ ಅವರು ಒಂದು ಕಡೆ, ಇನ್ನೊಂದು ಕಡೆ ಹನುಮಂತು ಅವರು. ಧನರಾಜ್ ಇರ್ಸು ಮುರ್ಸು ಮಾಡಿದ್ರು ಹನುಮಂತು ಪಕ್ಕ ಗೋಲ್ಡ್ ಸುರೇಶ್ಗೆ ಕಿಸ್ಸನ್ನು ಮಾಡ್ತಾನೆ. ಏಕೆಂದರೆ ಮಾವ ಮಾವ ಅಂತಾನಲ್ವ, ಅದಕ್ಕೆ. ಆನಂತರ ನಿಜವಾಗ್ಲೂ ತುಂಬ ಒಳ್ಳೊಳ್ಳೆ ಮಾತುಗಳನ್ನು ಹೇಳ್ತಾನೆ ಗೋಲ್ಡ್ ಸುರೇಶ್ ಅವರು. ಹನುಮಂತು ಅವರು ಕೂಡ ಮನಸ್ಸು ಬಿಚ್ಚಿ ಮಾತಾಡ್ತಾರೆ. ಎಸ್, ಇಲ್ಲಿ ನಿಜವಾಗ್ಲೂ ಹನುಮಂತಗೆ ಒಂದು ಪಾಸಿಟಿವ್ ವೈ ವೈಬ್ ಇತ್ತು ಅಂತ ಹೇಳ್ಬೋದು. ಎಸ್, ಇವತ್ತು ನಡೆದ ಈ ಒಂದು ಎಲ್ಲ ಘಟನೆಗಳ ಬಗ್ಗೆ ನಿಮ್ಗೆ ಅನಿಸ್ತಾ ಇದೆ ಕಮೆಂಟ್ ಮಾಡಿ.